ನಾವು ಹೋಗಿದೀವಲ್ಲ ಅಷ್ಟು ಬೆಟ್ಟಗಳಿಗಿಂತ ಒಂಥರ ಡಿಫ್ರೆಂಟ್ ಆಗಿರೋ ಬೆಟ್ಟ ಇದು. ಸ್ಕೂಲ್ ಅಂತೆ ಇದು. ಈ ಬೆಟ್ಟದ ಮೇಲ್ಗಡೆ ಸ್ಕೂಲ್ ಕಟ್ಟೋರಂತೆ. ಈ ಪೊಲೀಸ್ ಸ್ಟೇಷನ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಈ ಪೊಲೀಸ್ ಸ್ಟೇಷನ್ ಯಾವ್ದೋ ಕಾಲದ್ದು, ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವನ್ ಇರ್ತಾನೆ ಅಂತ ಅನ್ಸುತ್ತೆ. ಆದ್ರೆ ಇವಾಗ್ಲೂ ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಜನ ಇದಾರೆ. ಎರಡು ಮರ್ಡರ್ ಆಗ್ಬಿಟ್ಟಿದೆಯಂತೆ. ಇಬ್ಬರು ವ್ಯಕ್ತಿಗಳ ಕುತ್ತಿಗೆನ ಕಟ್ ಮಾಡ್ಬಿಟ್ಟು ಸಾಯಿಸ್ಬಿಟ್ಟವ್ರಂತೆ. ನಮಸ್ಕಾರ ಶಿವ ಅಡ್ಬಿದೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ಮತ್ತೆ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ರೋಡಲ್ಲಿ ನಾವು ಬಸ್ ಸ್ಟ್ಯಾಂಡ್ ಇಂದ ಸೀದಾ ಹಾಗೆ ಬರ್ತೀವಿ. ಇಲ್ಲಿ ಬಂದು ಒಂದು ದೇವಸ್ಥಾನ ಇದೆ. ದೇವಸ್ಥಾನದಿಂದ ಹೀಗೆ ಮೆಟ್ಲು ಹತ್ಕೊಂಡು ಹೋದ್ರೆ ನಾವು ಕೃಷ್ಣಗಿರಿ ಫೋರ್ಟಿಗೆ ಹೋಗ್ತೀವಿ. ಬೆಟ್ಟದ ಕೆಳಗೇನೆ ಒಂದು ಅಂಗಡಿ ಇದೆ. ಈ ಅಂಗಡಿಯಲ್ಲಿ ನಿಮ್ಗೆ ನೀರ್ ಬಾಟ್ಲು, ಜ್ಯೂಸು ಮತ್ತೆ ಸ್ನಾಕ್ಸ್ ಎಲ್ಲಾನು ಸಿಗುತ್ತೆ. ಏನಾದ್ರೂ ಅಕಸ್ಮಾತ್ ಸುಸ್ತು ಆಗಿ ಬಿಟ್ರೆ ಇಲ್ಲೇ ತಗೊಂಡು ಆರಾಮಾಗಿ ತಿನ್ಬೋದು, ಹೌದಲ್ವಾ? ಭಯ ಪಡ್ತೈತೆ ಪಾಪ ಹುಡುಗಿ. ಮತ್ತೆ ಇನ್ನೊಂದ್ ಸ್ವಲ್ಪ ದೂರ ಹಾಗೆ ಮುಂದೆ ಬಂದ್ರೆ ಅಂಗಡಿ ದಾಟ್ಕೊಂಡು ಒಂದು ದರ್ಗಾ ಕಾಣಿಸುತ್ತೆ ನಿಮ್ಗೆ. ದರ್ಗಾದಲ್ಲಿ ಕೈ ಮುಕ್ಕೊಂಡು ಹಾಗೆ ನಿಮ್ಮ ಚಾರಣನ, ನಿಮ್ಮ ಟ್ರೆಕ್ಕಿಂಗ್ ನ ಸ್ಟಾರ್ಟ್ ಮಾಡ್ಬೋದು. ಬನ್ನಿ ಇವಾಗ ನಮ್ಮ ಟ್ರೆಕ್ಕಿಂಗ್ ನ ಸ್ಟಾರ್ಟ್ ಮಾಡೋಣ.
ಈ ಜರ್ನಿಯಲ್ಲಿ ಮುಂದೆ ಸಿಗುವಂತ ಅಣ್ಣನ ಪಾಪು ಇವರು.
ಹಾಯ್ ಬೋಲೋ, ಹಾಯ್ ಬೋಲೋ, <laughs> ಬಾಯ್. ಇಲ್ಲಿ ಜನಗಳಿದಾರಂತೆ, ಆದ್ರಿಂದ ನಾವು ಹೋಗೋಣ. ಜನ ಇರ್ಲಿಲ್ಲ ಅಂದಿದ್ರೆ ಮೀಟರ್ ಆಫ್ ಅನ್ಕೊಳ್ಳಿ. ಅಣ್ಣ ನೀವು ಮೇಲೆ ಬರಲ್ವಾ? ऊपर नहीं तू भी आओ भाई ಮೇರೆ ಪಾಸ್ ಭಯ್ಯ.
इधर अमली घर तक जाके जाए क्या वो लिखो ना वो कि
ಹಾ ಟೀಕ್.
ಇದೇ ಅಣ್ಣನ ಮಗಳು ಆ ಪಾಪು.
ಅಣ್ಣ ನಮ್ ಜೊತೆ ಇವಾಗ ಬರ್ತಾರೆ. ಒಂದು ದರ್ಗಾನ ತೋರಿಸ್ತಾರಂತೆ. ಬಂಡೆ ಒಳಗೆ ಒಂದು ದರ್ಗಾ ಇದೆಯಂತೆ, ಆ ದರ್ಗಾನ ತೋರಿಸ್ತಾರೆ. ಇಲ್ಲೆಲ್ಲ ನೀವು ನೋಡ್ಬೋದು ಹುಣಸೆ ಹಣ್ಣಿನ ಮರಗಳಿವೆಲ್ಲ.
ಧೂಮಪಾನ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಅತಿಯಾಗಿ ಯೋಚಿಸುವುದು ಮಾನಸಿಕ ಆರೋಗ್ಯಕ್ಕೆ ಹಾನಿಕರ. ಇದಕ್ಕೆಲ್ಲ ಖಚಿತ ಪರಿಹಾರ ಧ್ಯಾನ.
ಭಯ್ಯ ಈ ಇಮ್ಲಿ, ಇಮ್ಲಿ ಕಾ ಅಂಬ್ಲಿ, ಅಂಬ್ಲಿಯೇ ಇಮ್ಲಿ, ಅಂಬ್ಲಿ ಟೀಕೆ.
अमली अमली का झाड़, अमली अमली अमली।
ಇಮ್ಲಿ ಅನ್ಕೊಂಡೆ, ಇಮ್ಲಿ ಅಲ್ವಂತೆ, ಅಂಬ್ಲಿ ಅಂತೆ. ಬನ್ನಿ ಇವಾಗ ಅಣ್ಣನ ನನ್ನ ಜೊತೆ ಬರ್ತಾರೆ, ಮೇಲೆ ಹೋಗೋಣ. ಸದ್ಯಕ್ಕೆ ಇವಾಗ ಈ ಕೋಟೆನ ಹತ್ತಕ್ಕೆ ಮೆಟ್ಲುಗಳು ಮಾಡಿದ್ದಾರೆ. ಸ್ವಲ್ಪ ಸಮಯ ಮಾತ್ರ ಈ ಮೆಟ್ಲು ನಮ್ ಜೊತೆ ಇರುತ್ತೆ, ಅದಾದ್ಮೇಲೆ ಏನ್ ವಾಪಸ್ ಹೋಗ್ಬಿಡಲ್ಲ. ಈ ಮೆಟ್ಲು ಎಂಡ್ ಆಗ್ಬಿಟ್ಟು ನಾರ್ಮಲ್ ಆಗಿ ಬಂಡೆಯಲ್ಲಿ ಕೆತ್ತಿರುವಂತ ಮೆಟ್ಲುಗಳು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಸ್ವಲ್ಪ ಚಾಲೆಂಜಿಂಗ್ ಇದೆ. ಮತ್ತೆ ಈ ಬೆಟ್ಟಕ್ಕೆ ನಾನು ಬರೋಕ್ಕೆ ಕಾರಣ ಏನಂದ್ರೆ, ಇದೊಂಥರ ಡಿಫ್ರೆಂಟ್ ಆಗಿರೋ ಬೆಟ್ಟ ಗುರು ಇದು. ನಾವು ಹೋಗಿದೀವಲ್ಲ ಅಷ್ಟು ಬೆಟ್ಟಗಳಿಗಿಂತ ಒಂಥರ ಡಿಫ್ರೆಂಟ್ ಆಗಿರೋ ಬೆಟ್ಟ ಇದು. ಸ್ಕೂಲ್ ಅಂತೆ ಇದು. ಈ ಬೆಟ್ಟದ ಮೇಲ್ಗಡೆ ಸ್ಕೂಲ್ ಕಟ್ಟೋರಂತೆ. ಈ ಪೊಲೀಸ್ ಸ್ಟೇಷನ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಈ ಪೊಲೀಸ್ ಸ್ಟೇಷನ್ ಯಾವ್ದೋ ಕಾಲದ್ದು, ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವನ್ ಇರ್ತಾನೆ ಅಂತ ಅನ್ಸುತ್ತೆ. ಆದ್ರೆ ಇವಾಗ್ಲೂ ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಜನ ಇದಾರೆ. ಎರಡು ಮರ್ಡರ್ ಆಗ್ಬಿಟ್ಟಿದೆಯಂತೆ. ಇಬ್ಬರು ವ್ಯಕ್ತಿಗಳ ಕುತ್ತಿಗೆನ ಕಟ್ ಮಾಡ್ಬಿಟ್ಟು ಸಾಯಿಸ್ಬಿಟ್ಟವ್ರಂತೆ. ಹಂಗೆ ಹತ್ಕೊಬಂದು ಸುಸ್ತಾಗೋಯ್ತು ನೋಡಿ ಹೆಂಗಿದೆ ಬಂಡೆಗಳು ಹಂಗೆ ಹತ್ಕೊಂಡು ಬಂದು ಇಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದೀವಿ. ಇಲ್ಲಿಂದ ವ್ಯೂ ಹೆಂಗ್ ಕಾಣಿಸ್ತಿದೆ ನೋಡಿ. ಅಲ್ಲೊಂದು ದೊಡ್ಡದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಅದು ಹಾಸ್ಪಿಟ್ಲ್ ಅಂತೆ ನೋಡಿ. ಅಲ್ಲಿ ಆ ಬೆಟ್ಟ ಕಾಣಿಸ್ತಿದೆಯಲ್ಲ, ಬೆಟ್ಟದ ಪಕ್ಕದಲ್ಲಿ ಇದೆಯಲ್ಲ ಅದಂತೆ ಡ್ಯಾಮು, ಮತ್ತೆ ಡ್ಯಾಮಿಂದ ಬರ್ತಿರುವಂತ ನೀರು.
Dam park park dam.
ಹಾ ಹಾ ಹಾ.
ನಾನೇ ಈ ಬೆಟ್ಟನ ಹತ್ತಕ್ಕೆ ಒದ್ದಾಡ್ತಾ ಇದ್ದೀನಲ್ಲ ಪಾಪ. ನೋಡಿ ಯಜಮಾನ್ರು, ಭಯ್ಯ ಸುಸ್ತ್ ನೈ ಹೋತಾ ತುಮ್ಕೋ? ಸುಸ್ತ್ ಹೋತಾ? ಏಜ್ ಕಿತ್ನಾ ಭಯ್ಯ? ಏಜ್ 50, 50, 50 ವರ್ಷ ಅಂತ ನೋಡಿ. 50 ವರ್ಷ ಕೈಯಲ್ಲಿ ಒಂದು ಬಾಟ್ಲ್ ಇಟ್ಕೊಂಡು ಆರಾಮಾಗಿ ಹತ್ಕೊಂಡ್ಬಂದಾರೆ. 50 ವರ್ಷದಲ್ಲಿ ನಾವು ಇವ್ರ ಥರ ಇರ್ತೀವೋ ಇಲ್ವೋ, ಇಲ್ಲ ಸತ್ತೋಗ್ಬಿಡ್ತೀವೋ ಏನೋ ಗೊತ್ತಿಲ್ಲ. ಭಯ್ಯ ಕನ್ನಡ ಆತಾ ಬರುತ್ತಾ? ಅರ್ಥ ಆಯ್ತಾ ನಾನು ಹೇಳಿದ್ದು? ನಿಮ್ಮ 50 ವರ್ಷದಲ್ಲಿ ನಾನು ಇರ್ತೀನೋ ಇಲ್ವೋ? ಹೊಸೂರಿನಲ್ಲಿ ನಾನು ಕನ್ನಡದಲ್ಲಿ ಮಾತಾಡ್ಸಿದ್ರೆ ಕನ್ನಡದಲ್ಲಿ ಮಾತಾಡ್ತಾರೆ, ಯಾಕಂದ್ರೆ ಅಲ್ಲಿ ಕನ್ನಡ ಬರುತ್ತೆ. ಇನ್ನೊಂದು ಸ್ವಲ್ಪ ದೂರ ಹಾಗೆ 50 ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಬಂದ್ರೆ ಇದು ಕೃಷ್ಣಗಿರಿ. ಇದು ಪಕ್ಕಾ ತಮಿಳ್ನಾಡು. ಇಲ್ಲಿಂದ ತಮಿಳ್ನಾಡು ಸ್ಟಾರ್ಟ್ ಆಗುತ್ತೆ. ಈ ಕೃಷ್ಣಗಿರಿನ ತಮಿಳ್ನಾಡಿನ ಹೆಬ್ಬಾಗಿಲು ಅಂತ ಕರೀತಾರೆ. ಇಲ್ಲಿಂದ ಸ್ವಲ್ಪ ಜನಕ್ಕೆ ಮಾತ್ರ ಕನ್ನಡ, ತೆಲುಗು, ತಮಿಳ್ ಅಂತೂ ಫಿಕ್ಸ್. ಇಲ್ಲಿ ಕನ್ನಡ ತೆಲುಗು ಸ್ವಲ್ಪ ಜನಕ್ಕೆ ಮಾತ್ರ ಬರೋದಿಲ್ಲ. ಅಣ್ಣ ಅದನ್ನೇ ಹೇಳ್ತಿರೋದು ಇವಾಗ ನನಗೆ. ಕನ್ನಡದ ಹಾಡು ಹಾಕ್ಬಿಟ್ಟವ್ರೆ, ಅದಕ್ಕೆ ಖುಷಿ ಆಗೋಯ್ತು ಹೋಗಿ. ಆ ಖುಷಿಗೇನೆ ಹತ್ಕೊಂಡ್ಬಿಟ್ಟೆ. ಅಲ್ಲಿ ಗಂಟ ನೋಡಿ ಮೆಟ್ಲುಗಳಿತ್ತು, ಸ್ವಲ್ಪ ದೂರ ಕಲ್ಬಂಡೆ ಇತ್ತು, ಹಂಗೆ ಹತ್ಕೊಂಡು ಹಂಗೆ ಬಂದ್ವಿ. ಮತ್ತೆ ಅಲ್ಲಿಂದ ಸ್ಟಾರ್ಟ್ ಆಯಿತು ಕಲ್ ಬಂಡೆಯಲ್ಲೇ ಕೆತ್ತಿರೋ ಅಂಥದ್ದು. ಇಲ್ಲಿ ಸ್ಟಾರ್ಟ್ ಆಗಿ ಅಸಲಿ ಮೆಟ್ಲುಗಳು ಇವೆ ಅನ್ಸುತ್ತೆ ಮೋಸ್ಟ್ಲಿ. ಅವನ್ನೆಲ್ಲ ರೀಸೆಂಟಾಗಿ ಮಾಡಿರೋದು ಅನ್ಸುತ್ತೆ ನನ್ನ ಪ್ರಕಾರ. ಇದು ಟಿಪ್ಪು ಸುಲ್ತಾನ್ನ ಕಾಲದಲ್ಲಿ ಈ ಗೋಡೆನ ಕಟ್ಟಿರೋದು. ಯಾಕಂದ್ರೆ ಟಿಪ್ಪು ಸುಲ್ತಾನ್ನ ಕಾಲದಲ್ಲಿ ಈ ಥರ ಸಿಮೆಂಟ್ ಆಗಲಿ ಅಥವಾ ಈ ಥರ ಕಲ್ಲುಗಳನ್ನ ಕೂರಿಸೋದು, ಸಿಮೆಂಟಲ್ಲಿ ಇಟ್ಟಿಗೆಗಳನ್ನ ಜೋಡಿಸಿ ಕಟ್ಟೋದು ಎಲ್ಲ ಆವಾಗ್ಲಿಂದಾನೇ ಸ್ಟಾರ್ಟ್ ಆಗಿತ್ತು. ಆದ್ರಿಂದ ಆವಾಗಿಂದ ಇದು 100% ಗೋಡೆ. ಅದು ಗೋಡೆ ನೋಡಿ, ಇದು ಫುಲ್ ಹೈಟ್ ಇತ್ತು ಅನ್ಸುತ್ತೆ ಮೋಸ್ಟ್ಲಿ, ಎಲ್ಲ ಒಡೆದೋಗ್ಬಿಟ್ಟಿದೆ. ಸದ್ಯಕ್ಕೆ ಇಷ್ಟಾದರೂ ಉಳ್ಕೊಂಡಿದೆ.
ಕೆಳಗಡೆ ಅಣ್ಣಂಗೆ ಮತ್ತೆ ನನಗೆ ಒಂದು ಡೀಲ್ ಆಗಿತ್ತು. ಏನಂದ್ರೆ ನಾನು ಕಾಸು ಕೊಟ್ಟರೆ ಅಣ್ಣ ನನ್ನ ಜೊತೆ ಬರ್ತೀನಿ ಅಂತ ಒಂದು ಡೀಲ್ ಮಾಡ್ಕೊಂಡಿದ್ವಿ. ಅಣ್ಣ ಇಷ್ಟೇ ಕಾಸು ಕೊಡಬೇಕು ಅಂತ ಏನು ಹೇಳಿರ್ಲಿಲ್ಲ. ನಾನೊಂದು 200-300 ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ಬೋದು, 200-300 ರೂಪಾಯಿ ಕೇಳ್ಬೋದು ಅಂತ ಹೇಳ್ಬಿಟ್ಟು 200-300 ರೂಪಾಯಿ ಕೊಡೋಣ ಅಂತ ಹೇಳ್ಬಿಟ್ಟು ಕರ್ಕೊಬಂದೆ. ಆದರೆ ಅಣ್ಣ ಎಷ್ಟು ಕೇಳಿದ್ರು ಅಂದರೆ ನನಗೆ ಮಿನಿ ಹಾರ್ಟ್ ಅಟ್ಯಾಕೆ ಆಗೋಯ್ತು. ಎಷ್ಟು ಕೇಳಿದ್ರು ಅಂತ ನೀವೇ ನೋಡಿ.
ನೋಡಿ, ನಾವು ಹಂಗಿಂದ ಬರ್ತೀವಿ, ಇಲ್ಲಿಗೆ ಎಂಡಾಗುತ್ತೆ. ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ನಮ್ಗೆ ಕೋಟೆ ಸಿಗುತ್ತೆ. ಮತ್ತೆ ನಾವು ಈ ದಾರಿಯಲ್ಲಿ ಹೋಗ್ಬೋದು. ಸೀದಾ ಹಿಂಗೋದ್ರೆ ಇಲ್ಲೂ ಒಂದು ದಾರಿ ಇದೆಯಂತೆ. ಆದರೆ ಇಲ್ಲಿ ಆ ಅಣ್ಣವ್ರು ಹೇಳ್ತಿದ್ದಾರೆ 2 ಮರ್ಡರ್ ಆಗ್ಬಿಟ್ಟಿದೆಯಂತೆ. ಇಬ್ಬರು ವ್ಯಕ್ತಿಗಳ ಕುತ್ತಿಗೆನ ಕಟ್ ಮಾಡ್ಬಿಟ್ಟು ಸಾಯಿಸ್ಬಿಟ್ಟವ್ರಂತೆ. ಹಾಂ ಹಾಂ
समझ में आ रहा क्या? पानी कोलम पूरा देखना, इधर फिर लेके जाना, इधर जाएगा तो दरगाह आएगी।
ಹಾಂ ಟೀಕೆ ಟೀಕೆ ಮೇ ಜಾತಾ 700 ಬಹು 300 दे दो, 300 ले लो.
400 रुपये दिया लगा, ये इतनी दूर पर बुला लगाया हूँ तुमको, ये रेंड में लगा खड़ा लिया, समझ में आ रहा क्या?
हम्म हम्म
400 रुपये दिए तुम, फिर लगा गया, रास्ता तो मालूम नहीं आपको।
मालूम.
हाँ, फिर लगा जाएगा।
300 ठीक है, 300 देता चलो भैया, बहुत ज़्यादा हो गया।
400 दियो भैया, बहुत बहुत कम दे।
मेरा पास वो 400 नहीं है भैया, मैं भी जोमेटो में काम करता भैया।
मालूम मालूम, तुम बोल रहे नहीं करना नहीं, हम तुम्हें कितना वाका पड़ गया हम।
हाँ हाँ साज हाँ भैया, वो बहुत कठिन है, वो इजी है भैया, उधर ही है रास्ता, मेरे को मालूम है।
हाँ
वो तू बोला उधर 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 जाता, तुमको मेरे को थोड़ा पैसा दे दे, तू बोला मेरे को ये बहुत कम है पैसा। मैं ಹಂಗೆ ಅನ್ಕೊಂಡಿದ್ದೆ ನಾನು, ನೀವು ಜಾಸ್ತಿ ಹೇಳ್ತೀರಾ ಅಂತ ನಂಗೆ ಗೊತ್ತಿಲ್ಲ. ಬಹು ಜ್ಯಾದಾ ಹೋಗ್ಯಾ.
तेलुगु मान जाता नहीं, कन्नड़ आता नहीं।
ತೆಲುಗು नहीं वो ಕನ್ನಡ. हाँ भैया 300 देता, तू जाओ, ठीक है ना भैया, बहुत ज़्यादा हो गया।
400 रुपये दे रहे, 400 रुपये दे।
देखो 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 इधर देख भैया, देख नहीं देखो इधर देखो, मेरा पास है ना, है ना, देखो भैया, देखो किधर किधर है देखो,
यहाँ से खड़ के बथाल चल जाता हूँ तुझे। 400 रुपये दियो, अच्छा 50 रुपये दे भैया, उतनी दूर पे।
ये नहीं है, देखो देखो एक बार देखो, देख देख इधर इधर देख भैया, 10 ರೂಪಾಯಿ इधर. ನಿಮ್ಗೆ ಹೇಳಿದ್ನಲ್ಲ ನಾನು, ಈ ಬೆಟ್ಟದಲ್ಲಿ ಸುರಂಗ ಮಾರ್ಗಗಳಿದಾವೆ. ಈ ಬೆಟ್ಟ ನಾವು ನೋಡಿರುವಂತ ಬೆಟ್ಟಗಳಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿರೋ ಬೆಟ್ಟ ಅಂತ ನಾನು ಹೇಳಿದ್ನಲ್ಲ ನಿಮ್ಗೆ. ಏನಕ್ಕೆ ಅಂತ ಇವಾಗ ತೋರಿಸ್ತೀನಿ ನೋಡಿ. ಇಲ್ಲೊಂದು ಸುರಂಗ ಮಾರ್ಗ ಇದೆ ನೋಡಿ, ಆಲ್ರೆಡಿ ಅಣ್ಣ ಅಲ್ಲಿಗೆ ಹೋಗ್ಬಿಟ್ಟಿದ್ದಾರೆ. ಇವಾಗ ತೋರಿಸ್ತೀನಿ ನೋಡಿ. ಈ ಮಾರ್ಗದಲ್ಲಿ ಹೋಗಿ ನಾವು ಮತ್ತೆ ಯಾವ ಮಾರ್ಗದಲ್ಲಿ ಬರ್ತೀವಿ ಅಂತ ತೋರಿಸ್ತೀನಿ ನೋಡಿ. ಏಕೆ ಭಯ್ಯ?
कोटे कोटे
ಕೋಟೆ. ಟೀಕೆ ಟೀಕೆ. ಓ, ಕೋಟೆ ಮೇಲೆ ಕಲ್ ಬಿದ್ದೋಗಿರೋದಾ ಅಥವಾ ನೈ?
अपने ऐसा रहा सो ऐसा इसमें कोट बना रहा रास्ता, उधर एक रास्ता,
हाँ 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 हाँ, ठीक है ठीक है, हाँ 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 ठीक है। वो उधर एक रास्ता, उधर एक रास्ता, उधर एक रास्ता, उधर एक रास्ता।
हाँ
हाँ हाँ, इधर पूरा वो ಸೈನಿಕರೆಲ್ಲ ಇಲ್ಲೇ ಇಲ್ಲೇ ಖಾನ, ಇಲ್ಲೇ ಪೀನ, ಇಲ್ಲೇ.
हाँ इधर पे उधर खाने के बासना ही पत्थर में बासना, वो बताया ना मैं पत्थर है वहाँ ठीक है, तो खाने की बासना ना मालिक करेंगे इसमें।
हाँ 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 ठीक है. ಅದೇ ಇಲ್ಲೇ ಊಟ ಮಾಡ್ಕೊಂಡು ಇಲ್ಲೇ ಮನಿಕೊಂತಿದ್ರಂತೆ ಸೈನಿಕರು ಆ ಕಾಲದಲ್ಲಿ. ನೋಡಿ ಯಾವ ತರ ಇದೆ ಅಂತ. ಅಣ್ಣ ಹೋಗ್ತಿದ್ದಾರೆ. ಇದಂತೂ ಸಖತ್ ಇಕ್ಕಟ್ಟಾಗಿದೆ. बहुत ज्यादा इಕ್ಕಟ್ಟೆ भैया इधर, बहुत ज्यादा वो क्या है, बहुत ज्यादा ಬಂಡೆ है, मतलब ये ರಾಕ್ ರಾಕ್.
हाँ
ಹಾ ನೋಡಿ ಇಲ್ಲೆಲ್ಲ ಮನಿಕೊಂತಿದ್ರಂತೆ ಜನಗಳು. ಹಾ इधर पूरा ये खाना.
खाना पका खाने
हाँ हाँ ठीक है. वो नीचे का लोग इधर खाना करता.
हाँ
ठीक है. ನೋಡಿ ಇಲ್ಲಿಂದ ಒಳಗೋದ್ರೆ ಉದರ್ ಜಾನ್ವರ್ ಗಿನ್ವರೇ ಕ್ಯಾ ಬಿ ನೈ.
क्या भी नहीं था तो क्या भी
ನೋಡಿ ಯಾವ್ದಾದ್ರು ಪ್ರಾಣಿ ಇದೆಯಾ ಅಂತ ಹೇಳ್ಬಿಟ್ಟು ಭಯ ಪಟ್ಕೊಬಿಟ್ಟಿದೆ. ಯಾವುದೋ ಪ್ರಾಣಿ ಇಲ್ವಂತೆ ಸದ್ಯಕ್ಕೆ. ಇಲ್ಲಿ ನೋಡಿ, ಇಲ್ಲೊಂದು ಮಾರ್ಗ ಇದೆಯಾ, ಇಲ್ಲೊಂದು ಮಾರ್ಗ ಇದೆ, ಮತ್ತೆ ಅಲ್ಲೊಂದೈತೆ, ಅಲ್ಲೊಂದೈತೆ, ಮತ್ತೆ ಅಲ್ಲೊಂದಿದೆಯಂತೆ, ಇಲ್ಲೊಂದಿದ್ಯಾ. ಇದನ್ನ ಬಿಟ್ರೆ ಮತ್ತೆ ಇಲ್ಲೊಂದಿದೆ ನೋಡಿ. ಇದು ಪೂರಾ ಸುತ್ತು ರೌಂಡಾಗಿದೆ.
ವಾ, ಸಖತ್ತಾಗೈತೆ ಮಾತ್ರ. ಇಲ್ಲಿ ಯಾಕೆ ಬಹುತ್ ಸಖತ್ ಭಯ್ಯ, ಬಹುತ್ ಅಚ್ಚಾ ಹೈ ಇದು ये ಪ್ಲೇಸ್. हाँ हाँ, ಉದರ್ ಸೆ ಜಾನ ಭಯ್ಯ, ತೋಡ ಕ್ಯಾಮ್ರಾ ಪಕಡ್ ಭಯ್ಯ. ಇದು ನೋಡಿ ಎಷ್ಟಿದೆ, ಇದರಲ್ಲಿ ನುಕ್ಕೊಂಡು ಹಾಗೆ ಬರ್ಬೇಕು. ಇವಾಗ ಅಣ್ಣನೇ ನುಕ್ಕೊಂಡು ಹೊಂಟೋಗ್ಬಿಟ್ರು, ನಾನೇನು ಅವ್ರಿಗಿಂತ ಸಣ್ಣ ಇದ್ದೀನಿ, ನುಕ್ಕೊಂಡು ಹೋಗ್ಬಿಡ್ಬೋದು. ಅಯ್ಯಯ್ಯಪ್ಪ, ಅಯ್ಯಯ್ಯೋ. ಆ ರಸ್ತೆಯಲ್ಲಿ ಹೋಗಿದ್ದು, ಆ ರಸ್ತೆಯಿಂದ ಹಂಗೆ ಸುತ್ತಾಕೊಂಡು ಬಂದು ಈ ರಸ್ತೆಯಲ್ಲಿ ಬಂದ್ವಿ. ಟೋಟಲ್ ಇದು 4 ದಿಕ್ಕಿನಲ್ಲಿ 4 ಬಾಗಿಲಿದಾವಂತೆ ನೋಡಿ. ಇದ್ರೊಳಗೆ ಹೋದ್ರೆ ಆರಾಮಾಗಿ ಇಲ್ಲಿ ಸೈನಿಕರೆಲ್ಲ ಒಳಗಡೆ ಕುತ್ಕೊಂಡು ಊಟ ಮಾಡ್ಕೊಂಡು ಮನಿಕೊಳ್ಳೋದೆಲ್ಲ ಇಲ್ಲೇ ಅಂತ. ಒಂಥರ ವಾಚ್ ಟವರ್ ತರ ಇತ್ತು ಇದು. ಅಣ್ಣ ಇವಾಗ ಕೆಳಗೆ ಹೋಗಾಯ್ತು, ಅವ್ರ ಅಷ್ಟೇ ಅವ್ರ ಕೆಲಸ. ಅವ್ರು ಇಷ್ಟು ತೋರಿಸಿದ್ರು ಮತ್ತೆ ಹೋಗ್ಬಿಟ್ರು, ಅವ್ರದ್ದು ಅಷ್ಟೇನೆ, ಮತ್ತೆ ಅವ್ರು ತೋರ್ಸಲ್ಲ. ನಾನು ಫಸ್ಟು ಅವ್ರನ್ನ ಕೇಳಿದಾಗ ಬರ್ತೀರಾ ನನ್ನ ಜೊತೆ ಅಂತ, ಅವ್ರೇನು ಹೇಳಿದ್ರು ಅಂದ್ರೆ ಸರಿ ಆಯ್ತಪ್ಪ ಬರ್ತೀನಿ ಅಂತ ಹೇಳಿದ್ರು. ಕಾಸಾಗುತ್ತೆ ಅಂದ್ರು. ಸರಿ ಆಯ್ತು ಎಷ್ಟಾಗುತ್ತೆ ಅಂತ ನಾನು ಕೇಳೇ ಇಲ್ಲ. ಅಲ್ಲಿ ನೋಡಿ ಅದೇ ಮಾಡ್ಕೊಂಡಿರೋ ನನ್ನ ತಪ್ಪು, ಅಲ್ಲಿ ಕೇಳಲಿಲ್ಲ. ಅವ್ರ ಮೇಲೆ ಬರ್ತಾ ಬರ್ತಾ ಇಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿದ್ರು. ಅದು ಎಷ್ಟು ಅಂದರೆ ಅದೇನೋ ಹಿಂದಿಯಲ್ಲಿ ಹೇಳಿದ್ರು ಅವರು, 70 ರೂಪಾಯಿ ಅಂದರು, 700 ರೂಪಾಯಿ ಅಂದರು, ನಂಗೆ ಗೊತ್ತಿಲ್ಲ. ನಾನು ಮತ್ತೆ ಅವ್ರಿಗೆ ಇಂಗ್ಲೀಷಲ್ಲಿ ಕೇಳಿದೆ, 70 ರೂಪಾಯಿ ಅಂದರೆ ಹ್ಞೂ ಅಂದರು. ಅದಕ್ಕೆ ನಾನು ಹಂಗೆ ಮೇಲ್ಗಡೆ ಬಂದೆ. ಮೇಲ್ಗಡೆ ಬಂದು ನೋಡಿದ್ರೆ ಅವರು 700 ರೂಪಾಯಿ ನಿಂಗೆ ಹೇಳಿದ್ ನಾನು ಅಂತ ಹೇಳ್ತವ್ರೆ. ಈ ಬೆಟ್ಟದ ಹೊರಗಿನ ಪ್ರದೇಶನ ಬಾರಮಹಲ್ ಅಂತ ಕರೀತಿದ್ರಂತೆ. ಬಾರಮಹಲ್ ಅಂತ ಕರೆಯೋಕ್ಕೆ ಕಾರಣ ಏನಿರ್ಬೋದು ಅಂತ ನಾನು ಯೋಚನೆ ಮಾಡ್ತಿದ್ದೆ. ಅದಕ್ಕೆ ಬರ್ಬೇಕಾದ್ರೆ ಅದನ್ನ ನಾನು ನಿಮ್ಗೆ ಹೇಳಿಲ್ಲ. ಬಾರಮಹಲ್ ಅಂತ ಏನಕ್ಕೆ ಕರೀತಾರೆ ಅಂದ್ರೆ, ಇಲ್ಲಿ ಸುತ್ತಮುತ್ತಲು 12 ಕೋಟೆಗಳಿದಾವಲ್ಲ, 12 ಕೋಟೆಗಳ ಮೇಲೆ ತಮ್ಮ ಮಹಲ್ ಅಂದ್ರೆ ಅರಮನೆನ ಕಟ್ಕೊಂಡಿದ್ರು ಅಂತ ಅನ್ಸುತ್ತೆ ಮೋಸ್ಟ್ಲಿ. ಆದ್ರಿಂದ ಬಾರಮಹಲ್ ಅಂತ ಕರಿಬೋದು. ಸ್ಕೂಲ್ ಅಂತೆ ಇದು. ಈ ಬೆಟ್ಟದ ಮೇಲ್ಗಡೆ ಸ್ಕೂಲ್ ಕಟ್ಟೋರಂತೆ. ಈ ಪೊಲೀಸ್ ಸ್ಟೇಷನ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಈ ಪೊಲೀಸ್ ಸ್ಟೇಷನ್ ಯಾವುದೋ ಕಾಲದ್ದು, ಈ ಪೊಲೀಸ್ ಸ್ಟೇಷನಲ್ಲಿ ಯಾವನ್ ಇರ್ತಾನೆ ಅಂತ ಅನ್ಸುತ್ತೆ. ಆದ್ರೆ ಇವಾಗ್ಲೂ ಈ ಪೊಲೀಸ್ ಸ್ಟೇಷನಲ್ಲಿ ಜನ ಇದ್ದಾರೆ. ಅಂದ್ರೆ ಪೊಲೀಸ್ ಸ್ಟೇಷನಲ್ಲಿ ಒಬ್ರು ಪೊಲೀಸ್ ಇರ್ತಾರೆ ಅಂತ ಹೇಳಿದ್ರು ಅಣ್ಣ. ನೋಡಿದ್ರೆ ಬಾಗ್ಲಾಕ್ಬಿಟ್ಟವ್ರೆ. ಮೋಸ್ಟ್ಲಿ ನನ್ನ ಪ್ರಕಾರ ಊಟಕ್ಕೆ ಹೋಗಿರ್ಬೋದೇನೋ, ಏನ್ ಬೆಟ್ಟ ಇಳಿದು ಹೋಗಿರ್ತಾರ ಅಥವಾ ಅವ್ರು ಹೇಳಿದ್ದೆ ಸುಳ್ಳ ಏನೋ ನಂಗೂ ಗೊತ್ತಿಲ್ಲ. ಈ ಪ್ಲೇಸು ಇಲ್ಲಿ ನೀವೇನ್ ನೋಡ್ತಿದ್ದೀರಾ, ಈ ಪ್ಲೇಸು ಯಾವ ಥರ ಅಂದ್ರೆ, ಈ ಮಳೆಗಾಲ ಬಂದಾಗ ಮಳೆಗಾಲದಲ್ಲಿ ಇಲ್ಲೆಲ್ಲ ಮಳೆ ನೀರನ್ನ ಶೇಖರಿಸಿ ಈ ಒಂದು ಕೋಟೆಗೆ ಇದೇ ನೀರನ್ನ ಬಳಸ್ಕೊಂತಿದ್ರು. ಆದ್ರಿಂದ ಈ ತರ ಮಾಡಿದ್ದಾರೆ ನೋಡಿ.
ಇದೆಲ್ಲ ಚಿಕ್ಕ ಚಿಕ್ಕ ಹೋಲ್ ಮಾಡಿದಾರಲ್ಲ, ಈ ಹೋಲಿ ನೀವೇನು ನೋಡ್ತಿದ್ದೀರಾ, ಈ ಹೋಲಲ್ಲಿ ಹಾಗೇ ನಿಂತ್ಕೊಂಡು ನೋಡಿ ಕರೆಕ್ಟಾಗಿ ಏನು ಕಾಣಿಸ್ತೈತೆ ನಿಮಗೆ. ಈ ಹೋಲಲ್ಲಿ ಹಾಗೆ ನಿಂತ್ಕೊಂಡು ಶತ್ರುಗಳು ಬರ್ತಾವ್ರಾ ಇಲ್ವಾ ಅಂತ ನೋಡ್ಬೋದು. ಸದ್ಯಕ್ಕೆ ಇವಾಗ ಎಲ್ಲೂ ಶತ್ರುಗಳಿಲ್ಲ, ಶತ್ರುಗಳು ಬರ್ತಾನೂ ಇಲ್ಲ. ಒಂದು ಗಿಡ ಕಾಣಿಸ್ತೈತೆ ಅಷ್ಟೇ. ಫೈನಲ್ ಆಗಿ ಕೋಟೆಯ ವ್ಯೂಗೆ ಬಂದು ತಲುಪ್ಬಿಟ್ಟಿದ್ದೀವಿ. ಅಲ್ಲಿ ನೋಡಿ, ಆ ತೂತಿಂದ ನೋಡಿದ್ರೆ ಸೀದಾ ಆ ಗೋಡೆ ಕಾಣಿಸುತ್ತೆ. ಆ ಗೋಡೆ ಮತ್ತೆ ಆ ಪೋರ್ಷನ್ ಕಾಣಿಸುತ್ತೆ. ಅಂದ್ರೆ ಇಲ್ಲಿಂದ ಬರ್ತಿದ್ರು ಅನ್ಸುತ್ತೆ. ಇದೇ ಮೈನ್ ಎಂಟ್ರೆನ್ಸ್ ಇರ್ಬೋದು. ಈ ಮೈನ್ ಎಂಟ್ರೆನ್ಸಿಂದ ಅಲ್ಲೊಂದು ದ್ವಾರ ಇರ್ಬೋದು. ಆ ದ್ವಾರದಿಂದ ಒಳಗೆ ಹೋದ್ರೆ ಕೋಟೆ ಒಳಗೆ ಹೋಗ್ತೀವಿ. ಇಲ್ಲಿ ಶತ್ರುಗಳು ಬರ್ತಾ ಇರ್ತಾರಲ್ಲ, ಅವಾಗ ಗನ್ ಇಕ್ಬಿಟ್ಟು ಶೂಟ್ ಮಾಡಿ ಸಾಯಿಸ್ಬಿಡುತ್ತೆ ಹಿಂಗೆ. ಪೂರ್ತಿ ಸುತ್ತಮುತ್ತ ಪೂರ್ತಿನೂ ಬೆಟ್ಟ ಗುಡ್ಡಗಳಿಂದಾನೇ ಕೂಡ್ಬಿಟ್ಟೈತಿ ಇಲ್ಲಂತೂ. ಇದೊಂದು ದೊಡ್ಡ ಬೆಟ್ಟ ಇದೆ, ಅಲ್ಲೊಂದು 1 2 3 4 5 6 7, ಅಯ್ಯಯ್ಯಪ್ಪ ಎಣ್ಸಕ್ಕಾಗಲ್ಲ ಗುರು. ಇದಂತೂ ಒಂದು 50 ಬೆಟ್ಟಗಳು ಇರ್ಬೋದೇನೋ ಇಲ್ಲೇ ಸುತ್ತಮುತ್ತ ಪೂರ್ತಿ ಲೆಕ್ಕ ಹಾಕೊಂಡ್ರೆ. ಅದ್ ನೋಡಿ ಕೃಷ್ಣಗಿರಿಯ ಡ್ಯಾಮು ಹೆಂಗ್ ಕಾಣಿಸ್ತೈತೆ, ನೀರು ಫುಲ್ ಉಕ್ಕರಿತಿದೆ ಅನ್ಸುತ್ತೆ. ಅಲ್ಗೂ ಹೋಗ್ಬೋದು, ಸದ್ಯಕ್ಕೆ ಇವತ್ತು ಬೇಡ. ನಿಮ್ಗೆ ಈ ತರ ಕಾಣಿಸ್ತಿದೆಯಲ್ಲ, ಈ ತರ ವಾಚ್ ಟವರಲ್ಲಿ ಸೈನಿಕರು ನಿಂತ್ಕೊಂಡು ಶತ್ರುಗಳು ಬರ್ತಾರ ಅಂತ ನೋಡ್ತಾ ಇದ್ದಿದ್ದು. ಇಲ್ಲೊಂದಿದೆ, ಅಲ್ಲೊಂದಿದೆ, ಮತ್ತೆ ಅಲ್ಲೊಂದಿದೆ, ಅಲ್ಲಲ್ಲಲ್ಲಲ್ಲಿ ಮಾಡಿಕ್ಕವ್ರೆ ನೋಡಿ. ಇವಾಗ ಮನೆ ಕಟ್ಟೋಕ್ಕೂ ಆವಾಗ ಈ ತರ ಕೋಟೆಗಳು ಕಟ್ಟೋಕ್ಕೂ ತುಂಬಾ ವ್ಯತ್ಯಾಸ ಇದೆ. ಒಂದೇ ಒಂದು ಹೋಲಿಕೆ ಆಗುತ್ತೆ. ಅವಾಗ್ಲೂ ಸಿಮೆಂಟ್ ಹಾಕ್ಬಿಟ್ಟು ಇಟ್ಕೆ ಹಾಕ್ಬಿಟ್ಟು ಕಟ್ಟೋರೆ. ಇವಾಗಿನ ಮನೆಗಳು ಸಿಮೆಂಟ್ ಹಾಕ್ಬಿಟ್ಟು ಇಟ್ಕೆ ಹಾಕ್ಬಿಟ್ಟೆ ಕಟ್ಟೋದು. ಆದ್ರೆ ಇವಾಗಿನ ಮನೆಗಳು ಒಂದ್ 50-60 ವರ್ಷ ಬರೋದೇ ಹೆಚ್ಚು. ಆವಾಗಿನ ಕೋಟೆಗಳು ನೋಡಿ, ಇದು ಈ ಕೋಟೆಗೆ ತುಂಬಾ ವರ್ಷಗಳ ಇತಿಹಾಸ ಇದೆ ಇದು. ಈ ಕೋಟೆ ಇಷ್ಟು ಬಲಿಷ್ಠವಾಗಿ ಇರೋಕೆ ಕಾರಣ ಏನಂದ್ರೆ ಕಲಬೆರಕೆ ಇಲ್ಲ ಅಷ್ಟೇನೆ. ಕಲಬೆರಕೆ ಇಲ್ದಂಗೆ ಕಟ್ಟಿರುವಂತದ್ದು, ಆದ್ರಿಂದ ಈ ತರ ಇದೆ. ಬನ್ನಿ ಇವಾಗ ದರ್ಗಾ ಕಡೆ ಹೋಗ್ಬಿಟ್ಟು ಆ ದರ್ಗಾದಲ್ಲಿ ನೋಡ್ಕೊಂಡು ಹಾಗೆ ಸೀದಾ ಕೆಳಗೆ ಹೋಗಿ ಬರೋಣ. ಎಂಟ್ರಿ ಆಗೋಣ ಬನ್ನಿ. ಹಾ ಹಾ, ಏನ್ ಸಖತ್ತಾಗಿದೆ ಗುರು ವ್ಯೂ, ಸಖತ್ತಾಗಿದೆ ಮಾತ್ರ. ವಾಹ್, बहुत अच्छा व्यू, अच्छा है। तुम्हारी नाम क्या?
ಮಜರ್.
मजाद। तुम्हारी नाम क्या?
ಮೊಮೆನ್ ಹಸೇನ್.
क्या कितना क्लास तो?
ಮೊಮೆನ್ ಹಸೇನ್. ஒன்னாவது.
First standard.
ஆமா, ஃபர்ஸ்ட் ஸ்டாண்டர்ட்.
कन्नड़ा तेरी माँ? कन्नड़ा नहीं नहीं आता? हिंदी, तमिल, तेलुगु?
இல்ல.
तमिल,
ಮಂಜೆ ಹಿಂದಿ ಆತದೆ.
हिंदी आता, तमिल आता, हिंदी आता।
ಮಂಜೆ ತಮಿಳ್ ಆತ.
वो कितना क्लास, वो कितना क्लास?
சட்டுனு.
ಎರಡನೇ ಕ್ಲಾಸ್, ಒಂದನೇ ಕ್ಲಾಸ್, ಐದನೇ ಕ್ಲಾಸ್. <laughs> छोटा बच्चा स्कूल नहीं जाता वो?
छोटा बच्चा नहीं, स्कूल जाता।
स्कूल जाता
स्कूल जाता ना, LKG।
LKG। ठीक है। तू कितना क्लास भैया?
8th standard.
8th standard. तुम्हारे घर किधर है?
हमारे घर वो लास्ट।
वो साइड से वो रास्ता है, वो बाजू में है। हाँ ठीक है ठीक है। खाना हो गया? खाना
तुम्हारा खाना हो गया?
नहीं हो गया। नहीं, मैं नीचे का था, उधर बस स्टैंड है, बस स्टैंड में का था वो। ठीक है, उधर उधर जाना मैं, ಪರ್ಮಿಷನ್ है?
बस जाओ।
ठीक है। ಈ ಕೋಟೆಯಲ್ಲಿ ಬಂದ್ಬಿಟ್ಟು ನಂಗೆ ಸ್ವಲ್ಪ ಭಯ ಆಗೋಗಿತ್ತು, ಯಾರು ಫ್ರೆಂಡ್ಸ್ ಇಲ್ವಲ್ಲ ಅಂತ ಒಂದು ಬೇಜಾರಿತ್ತು. ಇಲ್ಲಿ ಫ್ರೆಂಡ್ಗಳು ಫ್ರೆಂಡ್ಸ್ ಫ್ರೆಂಡ್ಸ್ ಟೀಗೇನಾ? ಹಾಂ, <laughs> ಚಿಕ್ಕ ಚಿಕ್ಕ ಫ್ರೆಂಡ್ಗಳು ಸಿಕ್ಕಿದ್ರು ಇವಾಗ ನಮಗೆ. ಇಲ್ಲಿ ಫ್ಯಾಮಿಲಿ ಎಲ್ಲ ಬಂದು ಇವಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ಎಲ್ಲ ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ತಾರೆ. ಸದ್ಯಕ್ಕೆ ಈ ಬೆಟ್ಟದಲ್ಲಿರುವಂಥ ಎಲ್ಲ ಪ್ಲೇಸ್ಗಳನ್ನ ನೋಡ್ಬಿಟ್ವಿ.